ಲೇ ಗೌರಿ, ಏನು ಮಾಡ್ತಾಯಿದ್ದಿ? ಏನಿಲ್ಲ ಕಣ್ರಿ. ಯಾಕ್ರಿ? ಹೋಯ್ತಾವನಿ ಕೆಲಸಕ್ಕೆ. ಓ, ಹೋಯ್ತಾ ಇದ್ದೀರಾ? ಹ್ಞೂ. ಬಂಗಾರಿ ಎಲ್ಲ ಮನ್ಗಳೇ? ಇನ್ನು ಮನ್ಗಿದಳು ಅನ್ಕಂಡ್ ಮನ್ಗಳೇ. 12 ಗಂಟೆ 1 ಗಂಟೆ ಗಂಟೆ ಫೋನ್ ನೋಡಿದ್ಲು. ಈಗಿನ್ನು 8 ಗಂಟೆ ಆದ್ರೂ ಬಿದ್ದಾಳೆ ಇನ್ನೇನು. ಸರಿ ಬಿಡು. ಸ್ಕೂಲಿಗೆ ಸೇರಿಸ್ತೀನಂದೆ. ಹ್ಞೂ, ಸೇರಿಸ್ಬೇಕು. ಯಾವತ್ತೋದಿ? ನೋಡದ, ಇವತ್ತೇ ಹೋಗ್ಬೇಕು ಅನ್ಕೊಂಡಿನಿ. ಅವ ಅಕ್ಕನ ಕೇಳೀನಿ. ಎಲ್ಲ ಲಾಸ್ಟ್ ಮನೆಯವ್ರ ಮಗಳು ಸೇರ್ಸೋರೆಲ್ಲ ಅಲ್ಲೇ ಮೈಸೂರಲ್ಲಿ, ಅದು ಹಾಸ್ಟೆಲ್ ಇದ್ದದಂತೆ. ಅದಕ್ಕೆ ಅಲ್ಲೇ ಸೇರಿಸ್ತೀನಿ ನೋಡದ. ಇನ್ನೇನು, ಮನೇಲಿ ಕುತ್ಕ ಏನು ಮಾಡಾಳು? ಓದ್ಲಿ ಬಾ. ಏನು ಓದಳೋ ಏನೋ. ಗೌರ್ಮೆಂಟ್ ಸ್ಕೂಲ್ಗೆ ಸೇರಿಸ್ತೀನಿ, ಹಂಗೋ ಓದ್ಲಿ ಬಾ. ಅವಳೇ ಹೋಯ್ತೀನಿ ಹೋಯ್ತೀನಿ ಸೇರಿಸು ಅಂತವಳೆಲ್ಲ. ಅಲ್ಲ ಕಲೆ, ಒಳ್ಳೆ ಸಂಬಂಧ ಬಿಟ್ಟು ಬಂದಳಲ್ಲ ನೀನು. ಮತ್ತೆ ಅವಳಿಗೆ ಬುದ್ಧಿ ಹೇಳಿ ಗಂಡನ ಮನೆಗೆ ಕಳ್ಸೋದು ಬಿಟ್ಬಿಟ್ಟು ಓದಕ್ಕೆ ಕಳಿಸ್ತೀನಿ ಅಂತಿದ್ಯಲ್ಲ. ಕೇಳ್ತಿದ್ದಾಳೆ ಅವಳು. ನಾನು ಎಷ್ಟು ಹೇಳ್ದೆ ನಿಮ್ಮಿದ್ರಿಗೆ, ಇವ ಪಾಟಿ ಹೇಳಿದ್ರಿ. ಕೇಳ್ತಿದ್ದಾಳೆ ಅವಳು. ಮಂಡಿಕನ್ ಬುಡಿ ಅವಳು. ಏನಾರ ವಿಷಯ ಎತ್ತಿದ್ರೆ ಸತ್ತೋಯ್ತೀನಿ ಸತ್ತೋಯ್ತೀನಿ ಅಂತಾಳೆ. ನಾನು ಏನು ಮಾಡನೆ? ನಾನು ಸ್ಕೂಲ್ಗೆ ಹೋಯ್ತೀನಿ ಸೇರಿಸು ಅಂತಾಳೆ. ನೀ ಏನು ಮಾಡೋದು? ಸೇರಿಸ್ತೀನಿ ಬಿಡಿ. ಹ್ಞೂ ಕಾಣೆ ಕಣವ. ಸರಿ ಆಯ್ತು, ನಾನು ಹೋಯ್ತೀನಿ. ಸರಿ. ದುಡ್ಡು ಕೊಟ್ಟ ನಿಮ್ಮ ತಮ್ಮಂಗೆ? ಇನ್ನೂ ಕೊಟ್ಟಿಲ್ಲ. ಯಾಕೆ ಯಾಕೇನೂ ಕೊಟ್ಟಿಲ್ಲ? ಟಿವಿ ಮಾರ್ಬಿಟ್ಟು 10,000 ಕೊಟ್ಟಿಲ್ಲ ನಿನಗೆ, ಕೊಟ್ಬಿಡು ಅಂತ. ಮರ್ತೆ ಕಂಟೆ ಹೋಗಿಲ್ಲ. ಇವಳು ಬಂದಲ್ಲ, ಕೊಟ್ಬಿಡು ಮೊದಲು. ಅಯ್ಯೋಲೇ, ಸುಮ್ಮನವನೇ ಅಂತವಾ? ಅದು ಯಾಕೆ ಬೇಕು? ಆಮೇಲೆ ಪೊಲೀಸ್ ಗಿಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟರು. ಯಾಕಂದ್ರೆ ಸುಮ್ಮನೆ ರೀ, ಕೊಟ್ಬಿಟ್ಟು ಬರ್ತೀನಿ. ಹೋಗಿ ಮೊದಲು ಕೊಟ್ಬಿಡು. ಹಾಯ್, ನಾನು ನಿಂಗೆ ಕೊಟ್ಟು ಎಷ್ಟು ದಿನ ಆಯಿತು ಕೊಡ್ದನೆಯ? ಹ್ಞೂ, ಹೋಯ್ತೀನಿ ಈಗ. ತಮ್ಮ ಇದ್ದಾಗ ಹೋದ್ರೆ ಬೈತಾನೆ, ಅವನ ಕೈಲೇ ಕೊಟ್ಬಿಟ್ಟು ಬರ್ತೀನಿ. ಯಾರ ಕೈಲೋ ಒಟ್ನಲ್ಲಿ ಕೊಟ್ಬಿಟ್ಟು ಬಾ. ಸರಿ ಆಯಿತು. ಸರಿ, ಹೋಯ್ತೀನಿ. ಹ್ಞೂ. ಇವಳು ನೋಡಿಲ್ಲ ಇನ್ನೂ ಬಿದ್ದಿರದ. ಮಧ್ಯರಾತ್ರಿ ಗಂಟೆ ಫೋನ್ ನೋಡೋದು, ಈಗ ಇಷ್ಟು ಹೊತ್ತು ಗಂಟೆ ಮನೆ ಕಳೋದು. ಏ ಬಂಗಾರಿ, ಬಂಗಾರಿ, ಹೇಳ ಮ್ಯಾಮ್. ಯಾಕೆ? ಏ ಏನಮ್ಮ? ಏಯ್, ಟೈಮ್ ಎಷ್ಟಾಯ್ತು ಹೇಳು. ಅದೇ 8:30. ಇದೇಳು, ಎದ್ದು ಕಾಫಿ ಕುಡಿ. ಅಡ್ಗ ಮೇಲೆ ಕುಡಿತೀನಿ, ನಿದ್ದೆ ಬತ್ತಾದೆ. ಬರಲ್ದ ನಿದ್ದೆ ಮತ್ತೆ? ನಿದ್ದೆ ಮಾಡೋ ಟೈಮಲ್ಲಿ ಫೋನ್ ನೋಡ್ತಾ ಕುತ್ಕೋತಿದ್ದಿ. ಅದೇನಿದದ ಕಾಣೆ ಫೋನಲ್ಲಿ. ಮೊದಲು ಮಹೇಶಂಗೆ ದುಡ್ಡು ಕೊಡಬೇಕು. ತಿಂಗಳ ತಿಂಗಳ 5,000 ಕೊಡ್ತೀವಂತ ಬಂದ್ಬಿಟ್ಟು ಇನ್ನೂ ಒಂದು ಸತಿನೂ ಕೊಟ್ಟೇ ಇಲ್ಲ. ಒಂದು 10,000 ಕೊಟ್ಬಿಡೋದೇನೋ ಒಂದು 2 ತಿಂಗಳು 3 ತಿಂಗಳು, ಆಮೇಲೆ ನೋಡೋದ ಬೇಕಾರೆ. ಏನಪ್ಪ ಈ ಪಾಟಿ ಸಳಿ? 8, 8:30 ಆದ್ರೂ ಹೋಗತ್ತಾಗೆ. ಏನು ಗಡ ಗಡ ನಡ್ದಂಗೆ ಆಯ್ತದೆ. ಇವತ್ತು ಬಿಸಿಲಲ್ಲಿ ಕೂತ್ಕೊಳ್ಳೋದ. ಬಿಸಿಲಲ್ಲಿ ಕೂತ್ಕೊಂಡ್ರೆ ಎದ್ದೋಗಕ್ಕೆ ಮನಸ್ಸಿಲ್ಲ. ಈ ಮಗ ಏನು ಮಾಡ್ತಾ ಇರೋದು? ಪಲ್ಲವಿ, ಪಲ್ಲವಿ.
ಏನಜ್ಜಿ?
ಏನು ಮಾಡ್ತಾ ಕಂದ? ಹಾಲು ಕುಡ್ದಾ? ಕೊಟ್ನ ನಿಮ್ಮಪ್ಪ?
ಹ್ಞೂ, ಹಾಲು ಬಿಸ್ಕೆಟ್ ತಿಂದೆ.
ಸರಿ ಸರಿ, ಸ್ಕೂಲ್ಗೆ ಹೋಯ್ಕಿವವ?
ಹೋಯ್ತೀನಿ.
ಓದ್ನಂತೆ ಹೋಗಿ ರೆಡಿಯಾಗಿ ಹೋಗು. ಹೋಗಿ ಅಲ್ಲುಜ್ಕ ಮಕ ತೊಳ್ಕೊ ಬರೋಗು. ಇಲ್ಲಾಂದ್ರೆ ಬಾಯಿ ತಲೆಗೆ ಎಣ್ಣೆ ಹಾಕಿ ತಲೆ ಕೆರ್ಕೊಟ್ಟನು.
ಮಕ ತೊಳಿತೀನಿ ಇರು ಫಸ್ಟು.
ನಡಿ, ನಾನೇ ತೊಳ್ಕೊಟ್ಟನು. ಇನ್ನು ಚೆನ್ನಾಗಿ ಉಜ್ಜಿ ತೊಳೆಯಕ್ಕಿಲ್ಲ.
ನಾನೇ ತೊಳಿತೀನಿ ಬಿಡು.
ನಡಿ, ಚೆನ್ನಾಗಿ ಅಲ್ಲುಜ್ಜಿ ಮಕ ತೊಳ್ಕೊಟ್ಟನು. ಅಲ್ಲಿ ಎಣ್ಣೆ ತರಗು, ಬಿಸಿಲಲ್ಲಿ ಕಾಯಕ್ ಮಾಡ್ತೀನಿ. ಎಲ್ಲ ಎಪ್ಕಟ್ಕ ಕೂತದೆ. ತಲೆಗೆ ಎಣ್ಣೆ ಹಾಕೊಟ್ಟನು. ಹೋಗಿ ಪಟ ಪಟನೆ, 9:30ಗೆ ಬರ್ತದೆ ಬಸ್ಸು ನಿಮ್ಮದು. ದೋಸೆ ಹಾಕೊಡ್ತೀನಿ ಹೋಗು. ಎಣ್ಣೆ ತಂದು ಮಡಗು ಬಿಸಿಲಲ್ಲಿ. ಅಡಿ ಒಂಚೂರು ಸಳಿ ಗ್ಯಾಸಲ್ಲೇ ಬಿಸಿನೀರು ಮಾಡಿಕೊಟ್ಟನು ಮಕ ತೊಳೆಯಕ್ಕೆ. ಆಮೇಲೆ ತಕ್ಕ ಕಡೆ ಕುರಿ ಹಾಕ್ಬಿಡ್ಬೇಕು ಎಷ್ಟೊತ್ತಿಗೆ ಎದ್ದಿ. ನಿಮ್ಮ ಮೈ ತೊಳ್ಕೊ ಹೋಗ್ಬೋದು ಡೈಲಿ ಬೇಕಾರೆ. ಬಸ್ ನಮ್ಮ ರೋಜ ಬರೋ ಗಂಟ ಕಷ್ಟ ಕಣವ. ಇತ್ತಾಗ ಹೊರಗಡೆನೂ ಮಾಡಬೇಕು, ದನ ಕರ ಅಂತ ಮನೇಲೂ ಅಡುಗೆ ಗಿಡ್ಗೆ ಮಾಡಬೇಕು, ಮನೆ ಕೆಲಸ ಮಾಡಬೇಕು, ಈ ಮಗನೂ ನೋಡ್ಕೋಬೇಕು, ಸ್ಕೂಲ್ ಕಳಿಸ್ಬೇಕು, ಸಾಕಾಗೋಯ್ತದೆ. ಅತ್ತಾಗ ಒಂದು 5 ತಿಂಗಳಿಗೆ ಕರ್ಕೊ ಬಂದ್ಬಿಡ್ಬೇಕು. ಒಂಚೂರು ಅಡುಗೆನಾರು ಮಾಡ್ಕೊಂಡ್ರೆ ಎಲ್ಲ ಕೆಲಸ ಮಾಡ್ಕೊಡ್ತೀನಿ. ನೋಡೋದ ಹಂಗಂತೀನಿ ಏನಂದರು. ಅವ್ವ, ಯಾಕನೆ ಯಾಕನೆ ಬಂದೆ? ನೀವು ಒಂದ್ಸಲ ಉಗ್ದೆ ಉಗ್ದಂಗೆ ಹಾಕಿಲ್ವಾ? ಯಾಕೆ ಬಂದಿದ್ದಿ ತಿರ್ಗಾ? ಮತ್ ಮಹೇಶ ಏನು ಹೇಳ್ದ ನಿನಗೆ? ಕಣ್ಣು ಕಾಣಿಸ್ಕೋಬೇಡ ಅಂತ ತಾನೆ ನೀನು ಯಾಕೆ ಬಂದಿದ್ದಿ? ಅವ್ವ, ಅದೇ ಹೇಳಿದ್ನಲ್ಲ ತಿಂಗಳು ತಿಂಗಳೊಂದು 5,000 ಕೊಡ್ತೀನಿ ಅಂತ, ಅದಕ್ಕೆ ಕೊಟ್ಬಿಟ್ಟು ಹೋಗೋದ ಅಂತ ಬಂದೆ. ಸರಿ ಸರಿ, ಕೊಡೋಗ ಅವನಿಗೆ.
ಬೇಡ ಕಣವ, ಬೈತಾನೆ. ನಿನಗೆ ಕೊಡ್ತೀನಿ, ನೀನೇ ಕೊಟ್ಬಿಡು. ಹಾಂ, ಬೈದಾನೆ ಮುಚ್ಚನ ನಿನ್ನ. ಬಾರಿ ಒಳ್ಳೆ ಕೆಲಸ ಮಾಡೋಣ ನಮ್ಮ ಅಕ್ಕ ಅಂತ. ಅಕ್ಕ ಬೇರೆ ಕೇಳು. ಯಾಕವ ಬೋದಿ? ಇನ್ನೇನು ಬೈದಾನೆ ನಿನಗೆ? ಅವ, ನಾನು ನಿಜವಾಗ್ಲೂ ಒಳ್ಳೆಯವಳಾಗಿನಿ ಕಣವ. ಈಗ ಆಲೆ ಜೀವನದಲ್ಲಿ ಬಾರಿ ನೊಂದ್ಬಿಟ್ಟಿವ್ನಿ. ಇನ್ನು ಬೋದಿ ಬೋದಿ ನಂಗೆ ಮನ್ಸು ಬೇಜಾರು ಮಾಡ್ಬೇಡ ಕಣವ. ಹೊಣೆ, ನಿನ್ನ ನಾಟಕ ನನಗೆ ಗೊತ್ತಿಲ್ವಾ? ನಿಮ್ಮವ್ವ ನಾನು ಉಟ್ಕುಣ ಸುಟ್ಟು ಹೋಯ್ಕಿಲ್ಲ ನಿನಗೆ. ಈಗ ಬದಲಾಗ್ಬಿಟ್ಟಿದ್ಯಾ? ನಿನ್ನ ನಾನು ನಂಬಿಟ್ಟನ? ನಂಬಿಕೆ ಸರಿಯಾಗಿ ಮಾಡ್ದಲ್ಲ. ನಂಬಿಕೆ ದ್ರೋಹವ ನೀನು. ಇನ್ನು ಏನು ನಂಬದ್ ನಿನ್ನ? ಕೊಟ್ಬಿಟ್ಟು ಅವ್ನ ಕೈಲಿ ಕಾಸ, ಹೋಗ್ ಸುಮ್ಮನೆ. ಇಲ್ಲ ಕಣವ, ನಮ್ಮ ಮನೆ ಬರನೇ ಸರಿ ಇಲ್ಲ. ಇನ್ನೇನಾರು ಒಂದು ಆಯ್ತಾ ಇರ್ತದೆ. ನಿನ್ನ ಹತ್ರ ಇನ್ನೂ ಒಂದು ವಿಷಯ ಹೇಳ್ಬೇಕು ನಾನು. ಯಾರಿಗೂ ಗೊತ್ತಿಲ್ಲ. ನಿನ್ಗೆ ಹೆಂಗೆ ಹೇಳೋದು ಅಂತನೂ ಗೊತ್ತೈತಿಲ್ಲ. ಹೆಂಗೆ ಹೇಳೋದು ಬೇಡ, ನೀನು ಹೇಳೋದೇ ಬೇಡ. ನಿನ್ನ ವಿಷಯ ಕಟ್ಕೊಂಡು ನನಗೇನು? ನೀನು ಯಾರನ್ನೇ ನನಗೆ? ಅವ, ಇದು ಏನವ ಹೆಂಗಂತಿದಿ? ಮಯಸ ಏನೋ ಹಂಗೆ ಆಡ್ತಾನೆ ಅಂದ್ರೆ ನೀನು ಹಂಗೆ ಆಡ್ತೀಯಲ್ಲವ. ಸುಮ್ಮನೆ ಕಾಸು ಕೊಟ್ಬಿಟ್ಟು ಹೋಯ್ತಾರ, ಜಾಸ್ತಿ ಮಾತಾಡ್ಬೇಡ. ಹಂಗಲ್ಲ ಕಣವ, ಎಷ್ಟೇ ಆದ್ರೂ ನಾನು ನಿನ್ನ ಮಗಳು ತಾನೆ. ನಾನು ಇಲ್ಲಿಂದ ಒಡವೆ ಕತ್ಕೊ ಹೋದ್ಮೇಲೆ ನಾನು ಮಡಿಕೊಂಡಿದ್ದ ದುಡ್ಡು ಒಡವೆ ಎಲ್ಲನೂ ಯಾರೋ ಕತ್ಕೊಬಿಟ್ರು ಕಣವ. 1 ರೂಪಾಯಿ ನಾನು ತಿನ್ನಿಲ್ಲ ಕಣವ ಅದರಲ್ಲಿ. ಓ, ಯಾಕೆ ತಿನ್ಬೇಕಿತ್ತಾ? ದೇವ್ರು ಸರಿಯಾಗಿ ಮಾಡೋನೇ ಬಿಡು. ಇನ್ನೊಬ್ರು ದುಡ್ಡು ತಕೊಂಡು ಮಜಾ ಮಾಡೋರ್ಗೆ ಮಜಾ ಮಾಡಕ್ ಬಿಟ್ಬಿಟ್ಟನ? ನೀನ್ ನಮ್ ಕದ್ದೆ, ನಿಂತವ್ ಇನ್ನೊಬ್ಬ ಕದ್ದ. ಸರಿ ಆಯ್ತಲ್ಲ ಇನ್ನೇನು? ಆಗ್ಬೇಕಾಗಿದ್ದೆ ಬಾ ನಿನ್ಗೆ. ಬೇವರ್ಸಿ ನಿನ್ನ. ನನ್ನ ಸೊಸೆ ನಿನ್ನ ಎಷ್ಟು ಇದ್ ಮಾಡ್ತಿದ್ಲು. ಮನೆ ಮಗಳು ಮನೆಗೆ ಬರ್ಲಿ ಅಂತ ಅಷ್ಟೆಲ್ಲ ಮೈದನ್ ಜೊತೆ ಮುನ್ಸ್ಕೊಂಡು ಜಗಳಾಡ್ಕೊಂಡು ನಿನ್ನ ಮನೆ ಕರ್ಸ್ಕೊಂಡ್ರೆ ಅಂತ ಕೆಲಸ ಮಾಡ್ದೆ ನೀನು. ಬಿಡು ಬಿಡು, ಈಗ ಮಾತಾಡಿ ಏನು ಪ್ರಯೋಜನ? ನಿನ್ ಕೇಳ ಏನು ಪ್ರಯೋಜನ? ನೀನು ಅರ್ತ್ಕೊಂಡಿಯಾ? ಎಷ್ಟೇ ನಾಯಿ ಬಲ ಡೊಂಕಿ ನೆಟ್ಟಗೆ ಮಾಡಕ್ ಹೋದ್ರೆ ಅದಾದದ? ಇಲ್ಲ ಕಣವ, ನೀನು ಹಂಗೆ ಅನ್ಕೋಬೇಡ. ಈ ಸತಿ ಬಾರಿ ಒಳ್ಳೆಯವಳಾಗ್ಬಿಟ್ಟಿನಿ. ಈಗಾಗಲೇ ಬಾರಿ ಮನ್ಸಿಗೆ ನೋವಾಗ್ಬಿಟ್ಟದೆ. ತಿರ್ಗಾದೆ ಕೆಲಸ ಮಾಡೋಣ ನಾನು. ಇಲ್ಲ ಕಣವ. ನಿನ್ ಪುರಾಣ ಕೇಳಕ್ಕಾಯ್ಕ ನನ್ಗಿಲ್ಲಿ, ಹೋಗ್ ಸುಮ್ಮನೆ. ಆಯ್ತು ಬಿಡವ. ನೀನ್ ನನ್ನ ನಂಬಲಿಲ್ಲ ಅಂದ್ರೆ ಇನ್ನೇನು ಮಾಡೋದು? ಒಂದಲ್ಲ ಒಂದಿನ ನೀನೇ ನನ್ನ ನಂಬ್ತಿದ್ದಿ. ಅವ್ವ, ರೋಜುಂಗೆ ಹೆರಿಗೆ ಆಗದಂತೆಲ್ಲ, ಅವ್ರ ಊರಿಗೆ ಹೋಗಿ ಮಗ ನೋಡ್ಕೊ ಬರೋಣ. ಹ್ಞೂ, ಹೋಗು ಹೋಗು. ಚಪ್ಲಿಲಿ ಹೊಡೆದು ಕಳಿಸ್ತಾಳೆ ಕಂತವಳು ನಿನಗೆ. ನಮ್ಮಂಗೆ ಅನ್ಕೊಬಿಟ್ಟಿದ್ಯಾ ಅವಳನ್ನ? ಒಳ್ಳೆಯವ್ರಿಗೆ ಒಳ್ಳೆಯವಳು, ನಿಮ್ಮಂಥವ್ರಿಗೆ ಎಷ್ಟು ಕೆಟ್ಟವಳು, ಎಷ್ಟು ಕಲ್ ಮನ್ಸು ಅಂತ ನಿಂಗೆ ಇನ್ನೂ ಗೊತ್ತಿಲ್ಲ. ನಿನ್ ಜೊತೆ ಎಷ್ಟು ಒಳ್ಳೆಯವಳಾಗಿದ್ಲೋ, ಈ ನಿನಗೆ ಮಾಡಿರೋ ಮೋಸಕ್ಕೆ ಇನ್ಮೇಲೆ ಅಷ್ಟೇ ಕೋಪ ಅದೇ ಅವಳಿಗೆ. ನಾನು ಹಿಂಗೆ ಊರಿಗೆ ಬಂದವಳೆ ಅಂದಿದ್ಕೆ ನಾನೇ ಕಂಪ್ಲೇಂಟ್ ಕೊಡ್ತೀನಿ ಅಂತಿದ್ಲು. ಈಗ ಹೋಗ್ಬಿಡು, ನಿನ್ನ ಮಕ ಮಾಡಿಕೊಂಡು ಮಾಡ್ತಾಳೆ ನಿನಗೆ. ಬೇಡವಾ ಹಂಗಾರೆ? ತಿರ್ಗಾ ನಾಚಿಕೆ ಹಾಕಿಲ್ವ ನಿನಗೆ? ಕೇಳ್ತಾ ಇದೆಯಲ್ಲ, ಅದೇನು ಜನ್ಮ ಕಾಣೆ ಕಣವ ನಿಂದು. ಅದೇನಂತ ಉಟ್ಬಿಡ ಅಂತ ನೀನು. ಆಯ್ತು ಬಿಡವ, ನಾನು ಏನು ಹೇಳಿದ್ರು ಬೈತಿದ್ದೀನಿ ನೀನು. ಕ್ವಾ ಕಾಸ 10,000 ಅದೇ, ಮಯಸ್ಸಂಗೆ ಕೊಟ್ಬಿಡು. ತಿಂಗಳ ತಿಂಗಳ ಕೊಡು, ಸುಮ್ಮನೆ ಆಗ್ಬೇಡ. ಆಯ್ತು ಕಣವ, ಕೊಡ್ತೀನಿ. ಕ್ವಾ ಕೊಟ್ಬಿಡು ಅವನಿಗೆ. ನಾನು ಕೊಡಕ್ಕೋದ್ರೆ ಬೈತಾನೆ. ತಾತ, ನಾನೇ ಕೊಡ್ತೀನಿ ಅವನಿಗೆ. ಸರಿ, ಬಂಗಾರಿನೂ ಬಂದವಳೆ ಕಣವ. ಯಾರು ಬಂದ್ರೆ ನನಗೇನು? ಹೋಗ್ ಸುಮ್ಮನೆ. ದುಡ್ಡು ಕೊಟ್ಟಾಯ್ತಲ್ಲ, ಇನ್ನೇನು? ಮಗಳ ಮೇಲೆ ಇಷ್ಟೊಂದು ದ್ವೇಷ ಕರ್ತೀಯಲ್ಲವ. ನೀನ್ ಮಾಡಿದ್ರೆ ಕೆಲ್ಸಕ್ಕೆ ಮನೆ ಬಾಕ್ಲು ಕೂಡಿರೋದೇ ತಪ್ಪು. ಹೋಗ್ ಸುಮ್ಮನೆ, ಜಾಸ್ತಿ ಮಾತಾಡ್ಬೇಡ. ಆಯ್ತು ಬಿಡು, ನಿನಗೆ ಒಂದಿನ ಅರ್ಥ ಆಯ್ತದೆ. ಅಲ್ಲಿ ಗಂಟೆ ಸುಮ್ಮನೆ ಆಯ್ತೀನಿ. ಬರ್ತೀನಿ, ಮುಂದಿನ ತಿಂಗಳು ಬರ್ತೀನಿ ಕಾಸು ತಕೊಂಡು. ನಡಿ ನಡಿ, ಆಯ್ತು. ಮಹೇಶ, ಮಹೇಶ.
ಏನವ?
ಇದಕ್ಲ ಮಗ ಕೆಮ್ತೇದಿ?
ಅಯ್ಯೋ, ಬೆಳಗಾನ ಒಸಿ ಕೆಮ್ಲಲ್ಲ ಕಣವ, ಗಂಟ್ಲೆಲ್ಲ ಕಟ್ಕೊಬಿಟ್ಟದೆ.
ವಾ, ಮಾತನಾಡ್ತಾ ಕನುಂಗುವೆ.
ಹ್ಞೂ, ಹೋಯ್ತೀನಿ ಆಸ್ಪತ್ರೆಗೆ, ಒಂಥರ ಶೀತ ಆದಂಗೆ ಆಗ್ಬಿಟ್ಟದೆ. ಯಾವ್ದಿದು ದುಡ್ಡು?
ಇವಳು ಕೊಟ್ಬಿಟ್ಟೋದ್ಲು ಗೌರಿ. ಅದೇ ಹೇಳಿತಿಲ್ವಾ, ತಿಂಗಳ ತಿಂಗಳ 5,000 ಕೊಡ್ತೀನಿ ಅಂತ, ಅದಕ್ಕೆ ಕೊಟ್ಬಿಟ್ಟು ಹೋಗಳೆ 10,000. ನಿನ್ ಕೈಲಿ ಕೊಟ್ರೆ ನೀನು ಬೈತಿದೆ ಅನ್ಬಿಟ್ಟು ನನ್ನ ಕೈಲಿ ಕೊಟ್ಬಿಟ್ಟು ಹೋದ್ಲು.
ಅಯ್ಯ, ಯಾಕೆ ಇಸ್ಕೊಳಕ್ ಹೋದೆ? ನಾನು ಅವತ್ತೇ ಹೇಳ್ತಿಲ್ವಾ, ಅವಳು ದುಡ್ಡು ಕೊಡ್ತೀನಿ ಅಂದಾಗ್ಲೆಯಾ? ನಾನು ಒಡವೆ ದುಡ್ಡು ಯಾರಿಗೋ ದಾನ ಮಾಡ್ಬಿಟ್ಟಿನಿ ಅನ್ಕತ್ತೀನಿ, ಹೋಗಿ ಸುಮ್ಮನೆ ಅಂತ. ನೀನು ಯಾಕೆ ತಿರ್ಗಾ ಇಸ್ಕೊ ಬಂದೆ? ಅವ್ರ ತಾವು ತಿಂಗಳ ತಿಂಗಳ ಇಸ್ಕೋಬೇಕಾ?
ಹ್ಞೂ, ಸುಮ್ಮನೆ ಇರ್ಲಾ, ಯಾಕೆ ಬಿಟ್ಬಿಟ್ಟಿಯಾ? ಹಂಗೆ ಮಾಡೇ ಮಾಡಿ ಹೆಚ್ಕೊಂಡಿರೋದು.
ಓಹೋ, ಈಗ ಬತ್ತಾ ಬುದ್ಧಿ? ಮೊದಲೆಲ್ಲ ಕದ್ದಿ ಕದ್ದಿ ನಾನು ಕಾಣ್ದಂಗೆ ಕೊಡ್ತಿದ್ದೆ ಎಲ್ಲನೂ.
ನನಗೇನು ಗೊತ್ತಪ್ಪ ಇವಳು ಬುದ್ಧಿ ಈಗ ಗೊತ್ತಾಯ್ತಲ್ಲ. ಕಾಮಡಿಕೋ, ತಿಂಗಳ ತಿಂಗಳ ನನ್ನ ಕೈಲೇ ತಂದು ಕೊಡು ಅಂದೀನಿ. ಯಾಕೆ ನೀನು ಕಷ್ಟಪಟ್ಟು ದುಡ್ದಿತ್ತಿಲ್ವಾ? ಕಾಮಡಿಕೋ, ಬೇಡ ಅನ್ಬೇಡ.
ನೀನೇ ಮಡಗಿರೋ ಆಯ್ತು, ಆಮೇಲೆ ಬೇಕಾದಾಗ ಕೇಳ್ತೀನಿ.
ಹ್ಞೂ, ಸರಿ ಬಿಡು, ಆಯ್ತು.
ಮಗ ಎಲ್ಲ ಸ್ಕೂಲಿಗೆ ರೆಡಿ ಆದ್ಲಾ?
ಏನೋ ಕಾಣೆಯಪ್ಪ, ಮಕ ತೊಳಿ ಅಂದೆ, ಅದೇನು ಮಾಡ್ತಿದ್ದಳು. ನಡಿ, ನೀವು ಮಕ ತೊಳ್ಕೊ, ಬಿಸಿ ಬಿಸಿ ದೋಸೆ ಕೊಟ್ಟನು ಬಾ.
ಆಮೇಲೆ ತಿಂತೀನಿ ಬಿಡು, ಮೊದಲು ಮಗ ರೆಡಿ ಮಾಡಿ ಸ್ಕೂಲಿಗೆ ಕಳಿಸು.
ಹ್ಞೂ, ಕಳಿಸ್ತೀನಿ.
ಸರಿ, ಬರ್ತೀನಿ ತಡಿ.
ರೋಜು ನೋಡ್ಕೊ ಬರಕಾರ ಹೋಗ್ಬೇಕಿತ್ತು. ಆಲೆ ಸುಮಾರು ದಿನನೇ ಆಯಿತು. ಇನ್ನು ಅತ್ತಾಗ ಹೋದ್ರೆ ಇಲ್ಲಿ ಕೆಲಸ ಉಳ್ಕೊತದೆ. ಅಯ್ಯೋ, ಎತ್ತಾಗ ಹೋಗಂಗಿಲ್ಲ ನಾವು ಈ ಹೊಸ ದನ ಅನ್ಕೊಂಡು. ಮೊದಲು ಮಗ ರೆಡಿ ಮಾಡಿ ಕಳಿಸ್ಬಿಟ್ಟು ನಾನೊಂಚೂರು ತಿನ್ಕೊ ಹೋಯ್ತೀನಿ ಅತ್ತಾಗೆ. ಅಮ್ಮ ಆಳ ಕಡಿಕಾರ ಒಟ್ಕೊ ಹೋಗ್ಬೇಕು ದನವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.